ನಂತೂರು ಸುರತ್ಕಲ್ ರಾಷ್ಟ್ರೀಯ ಹೆದ್ದಾರಿಯ ಸಮಸ್ಯೆಗಳನ್ನು ಪರಿಹರಿಸಬೇಕೆಂದು ಆಗ್ರಹಿಸಿ ಟೋಲ್ಗೇಟ್ ಹೋರಾಟ ಸಮಿತಿ ಸುರತ್ಕಲ್ ವಿವಿಧ ಜನಪರ ಸಂಘಟನೆಗಳ ಸಹಯೋಗದೊಂದಿಗೆ ಕೂಳೂರು ಸೇತುವೆಯ ಬಳಿ ಮಂಗಳವಾರ ಸಾಂಕೇತಿಕ ಧರಣಿ ಸತ್ಯಾಗ್ರಹ ನಡೆಸಿತು. ಧರಣಿಯಲ್ಲಿ ಭಾಗವಹಿಸಿ ಮಾತನಾಡಿದ ಟೋಲ್ಗೇಟ್ ಹೋರಾಟ ಸಮಿತಿಯ ಸಂಚಾಲಕ ಮುನೀರ್ ಕಾಟಿಪಾಲ್ಯ ಅವರು, ನಂತೂರು ಸುರತ್ಕಲ್ ಹೆದ್ದಾರಿ ಅನೇಕ ಸಮಸ್ಯೆಗಳ ಆಗರವಾಗಿದೆ. ರಾಷ್ಟ್ರೀಯ ಹೆದ್ದಾರಿಯನ್ನ ಪ್ರತಿ ವರ್ಷ ಪೂರ್ಣ ಪ್ರಮಾಣದಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ಡಾಮರೀಕರಣ ಮಾಡಬೇಕೆನ್ನುವ ನಿಯಮವಿದೆ. ಈ ಹೆದ್ದಾರಿ ಅತ್ಯಂತ ವಾಹನ ದಟ್ಟಣೆಯ ಹೆದ್ದಾರಿಗಳಲ್ಲಿ ಒಂದು. ಇಲ್ಲಿ ಮಳೆಗಾಲದ ನಂತರ ಕಾಟಾಚಾರಕ್ಕೆ ಗುಂಡಿಗಳನ್ನು ಮುಚ್ಚಲಾಗ್ತಾ ಇದೆ ಹೊರತು ಕಳೆದ ಆರು ವರ್ಷಗಳಿಂದ ಪೂರ್ಣ ಪ್ರಮಾಣದಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಡಾಮರೀಕರಣ ಮಾಡಲಾಗಿಲ್ಲ. ಗುಂಡಿಗಳಿಗೆ ನೂರಾರು ಜನ ಬಿದ್ದು ಪ್ರಾಣ ಕಳೆದುಕೊಂಡಿದ್ದಾರೆ. ಹೆದ್ದಾರಿಯ ಸಂಪೂರ್ಣ ದುರಸ್ತಿಗೊಳಿಸಿ ಡಾಮರೀಕರಣ ಮಾಡಬೇಕು. ಕೂಳೂರಿನ ಕಾಮಾನು ಸೇತುವೆ ಮುಚ್ಚಲು ಹೆದ್ದಾರಿ ಪ್ರಾಧಿಕಾರ ಸೂಚನೆಯನ್ನ ನೀಡಿ ನಾಲ್ಕು ವರ್ಷಗಳಾದರೂ ಹೊಸ ಸೇತುವೆಯ ನಿರ್ಮಾಣ ಇನ್ನೂ ಪೂರ್ಣಗೊಂಡಿಲ್ಲ. ನಂತೂರು ಮೇಲ್ಸೇತುವೆಯನ್ನ ಕಾಲಮಿತಿಯಲ್ಲಿ ಪೂರ್ಣಗೊಳಿಸಬೇಕು ಎಂಬುದನ್ನ ನಮ್ಮ ಬೇಡಿಕೆ ಎಂದರು. ಬಳಿಕ ಮಾತನಾಡಿದ ಸುರತ್ಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪುರುಷೋತ್ತಮ ಚಿತ್ರಾಪುರ ಅವರು, ಮುಕ್ಕಾದಿಂದ ನಂತೂರು ಮತ್ತು ನಂತೂರು ಬಿಸಿ ರೋಡ್ವರೆಗಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರಯಾಣವೇ ಕಷ್ಟಕರ. ಹೆದ್ದಾರಿಯ ನಿರ್ವಹಣೆ ಮಾಡಲಾಗ್ತಿಲ್ಲ. ರಸ್ತೆ ಹೊಂಡಗುಂಡಿಗಳಿಂದ ತುಂಬಿದ್ರೂ ಅವುಗಳನ್ನ ಮುಚ್ಚುವ ಕಾರ್ಯವನ್ನ ಕೆಲವೊಂದು ಕಡೆಗಳಲ್ಲಿ ಮಾಡಿದ್ದಾರೆ. ಹೆದ್ದಾರಿ ಸಾರ್ವಜನಿಕರ ಉಪಯೋಗಕ್ಕೆ ಸಿಗ್ತಿಲ್ಲ. ಹೆದ್ದಾರಿಯ ಹಲವೆಡೆ ರಸ್ತೆ ಬ್ಲಾಕ್ ಆಗ್ತಿದೆ. ಇನ್ನು ಪ್ರತಿಭಟನೆಯಲ್ಲಿ ಟೋಲ್ ಗೇಟ್ ಹೋರಾಟ ಸಮಿತಿಯ ಸಹ ಸಂಚಾಲಕರಾದ ರಾಘವೇಂದ್ರ ರಾವ್, ಪ್ರತಿಭಾ ಕುಲಾಯಿ, ಸಿಪಿಎಂ ಮುಖಂಡ ಸುನಿಲ್ ಕುಮಾರ್ ಬಜಾಲ್, ಡಿಎಸ್ಎಸ್ ಮುಖಂಡರಾದ ಎಂ ದೇವದಾಸ, ರಘು ಎಕ್ಕಾರು, ಮಾಜಿ ಉಪಮೇಯರ್ಗಳಾದ ಮಹಮ್ಮದ್ ಕುಂಜತ್ತಬೈಲು, ಬಿಕೆ ಇಮ್ತಿಯಾಜ್, ಮೂಸಬ್ಬ ಪಕ್ಷಿಕೆರೆ, ರಮೇಶ್ ಟಿಎನ್ ಮತ್ತಿತರರು ಹಾಜರಿದ್ದರು.
ಕೇಸಿಗೆ ಹೆದರುವುದಿಲ್ಲ, ಪೊಲೀಸ್ ಕೇಸಿಗೆ ಹೆದರುವುದಿಲ್ಲ. ಪೊಲೀಸ್ ಪೂರ್ಣವಾಗದಿರಲು ಕಾರಣವೇನು? ಉತ್ತರ ಹೇಳಿ ಅಧಿಕಾರಿಗಳೇ. ವಾಹನ ಸವಾರರ ಪ್ರಾಣ ಉಳಿಸಲು ಇನ್ನೆಷ್ಟು ವರ್ಷ ಕಾಯಬೇಕು? ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ ಸಂಸದರೇ, ಉತ್ತರ ಹೇಳಿ ಶಾಸಕರೇ. ಸುರತ್ಕಲ್ ಹೆದ್ದಾರಿ ಇಲಾಖೆಗೆ ಧಿಕ್ಕಾರ, ಹೆದ್ದಾರಿ ಇಲಾಖೆಗೆ ಧಿಕ್ಕಾರ. ಕುಸಿಯುವ ಭೀತಿ ಎದುರಿಸುತ್ತಿರುವ, ಕುಸಿಯುವ ಭೀತಿ ಎದುರಿಸುತ್ತಿರುವ ಕಮಾನು ಸೇತುವೆಗೆ ಪರ್ಯಾಯವಾಗಿ ನೂತನ ಸೇತುವೆ ಕಾಮಗಾರಿಯು, ನೂತನ ಸೇತುವೆ ನಂತೂರು ಸುರತ್ಕಲ್ ರಾಷ್ಟ್ರೀಯ ಹೆದ್ದಾರಿ ಮಂಗಳೂರು ನಗರಕ್ಕೆ ಕಪ್ಪು ಚುಕ್ಕೆ, ಮಂಗಳೂರು ನಗರಕ್ಕೆ ಕಪ್ಪು ಚುಕ್ಕೆ. ಅವ್ಯವಸ್ಥೆಗಳನ್ನು ಸರಿಪಡಿಸಲಾಗದ.
ಮದಿಮೆ.
ಇನಿ ಬರ ಬಂದಿಚ್ಚೇರು.
ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ನಮ್ಮ ಸುರತ್ಕಲ್ನಿಂದ ನಂತೂರುವರೆಗಿನ, ಅದೇ ರೀತಿ ನಂತೂರಿನಿಂದ ಬೀಚ್ ರೋಡ್ವರೆಗಿನ ಈ ರಸ್ತೆಯ ಮಧ್ಯೆ ನಂತೂರು ಮತ್ತು ಸುರತ್ಕಲ್ನ ಮಧ್ಯೆ ಸುಮಾರು ಹದಿನೆಂಟು ಕಿಲೋಮೀಟರ್ನ ರಾಷ್ಟ್ರೀಯ ಹೆದ್ದಾರಿ ಏನಿದೆ, ಇದು ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂಥದ್ದು ಮತ್ತು ರಸ್ತೆ ಗುಂಡಿಗಳಿಂದಾಗಿ ಇವತ್ತು ವಾಹನ ಸಂಚಾರಕ್ಕೆ ಆಗದ ಒಂದು ಪರಿಸ್ಥಿತಿಯಲ್ಲಿದೆ. ವಾಹನದಲ್ಲಿ ಆ ಒಂದು ರಾಷ್ಟ್ರೀಯ ಹೆದ್ದಾರಿ ಅಂದರೆ ಬಹಳ ವೇಗವಾಗಿ ಹೋಗುವಂಥ ರಸ್ತೆ. ಆ ರಸ್ತೆದ ಮಧ್ಯದ ಮಧ್ಯದಲ್ಲಿ ಆಗಿರ್ತಕ್ಕಂಥ ಹೊಂಡಗಳಿಗೆ ಬಿದ್ದು ಪ್ರತಿನಿತ್ಯ ಕೂಡ ವಾಹನ ಸವಾರರು, ದ್ವಿಚಕ್ರ ವಾಹನ ಸವಾರರು ಪ್ರತಿನಿತ್ಯ ಕೂಡ ಸಾವಿಗೀಡಾಗುವಂಥದ್ದು ಮತ್ತು ಕೈಕಾಲು ಮುರಿದುಕೊಂಡು ನೋವು ಅನುಭವಿಸ್ತಕ್ಕಂಥ ಒಂದು ವಾತಾವರಣ ಇದೆ. ಇವತ್ತು ಈ ಒಂದು ರಾಷ್ಟ್ರೀಯ ಹೆದ್ದಾರಿಯ ಈ ರೀತಿಯ ನಿರ್ಲಕ್ಷ್ಯವನ್ನು ವಿರೋಧಿಸಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ನಂತೂರು ಸರ್ಕಲ್ ಏನಿದೆ ಅದು ಮಂಗಳೂರು ನಗರಕ್ಕೆ ಒಂದು ಪ್ರಧಾನವಾದಂಥ ಒಂದು ದ್ವಾರ, ಮಂಗಳೂರು ನಗರಕ್ಕೆ ಸ್ವಾಗತ ಮಾಡ್ತಕ್ಕಂಥ ಒಂದು ಸರ್ಕಲ್. ಅಲ್ಲಿಯೇ ಪ್ರತಿನಿತ್ಯವೂ ಕೂಡ ವಾಹನ ದಟ್ಟಣೆ ಇವತ್ತು ಯಾವ ರೀತಿಯಲ್ಲಿದೆ ಅಂತ ಹೇಳಿದ್ರೆ, ಒಂದು ನಂತೂರು ಸರ್ಕಲ್ನ ದಾಟಬೇಕಾದ್ರೆ ಮೂವತ್ತರಿಂದ ನಲವತ್ತೈದು ನಿಮಿಷ ಆ ಸರ್ಕಲ್ನಲ್ಲಿ ನಿಲ್ಲಬೇಕಾದಂಥ ಪರಿಸ್ಥಿತಿ. ಆ ಒಂದು ವಾಹನ ದಟ್ಟಣೆಯನ್ನು, ಸಂಚಾರ ದಟ್ಟಣೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಮೇಲ್ಸೇತುವೆ ಮಾಡಬೇಕು ಅಂತ ಹೇಳಿ ಕಳೆದ ಹತ್ತು ವರ್ಷಗಳಿಂದ ಕೇಳ್ತಾ ಇದ್ರು ಕೂಡ ಇವತ್ತಿನವರೆಗೆ ಕೂಡ ಅಲ್ಲಿ ಕಾಮಗಾರಿಗಳು ಆಗ್ತಾ ಇಲ್ಲ. ಇನ್ನೊಂದು, ನಮ್ಮ ಸುರತ್ಕಲ್ನ ಹೋಗುವಂಥ ಸಂದರ್ಭದಲ್ಲಿ ಕೂಳೂರು ನದಿಯ ಮೇಲೆ ಹಾಕಿರ್ತಕ್ಕಂಥ ಸೇತುವೆ, ಆ ಕಮಾನು ಸೇತುವೆ ಬಹಳ ಹಳೆಯ ಕಾಲದ್ದು, ಅದು ಇವತ್ತು ಕುಸಿಯುವ ಭೀತಿಯಲ್ಲಿದೆ. ಆ ಒಂದು ಹೆದ್ದ ಆ ಒಂದು ಸೇತುವೆ ಮೇಲೆ ಸಂಚಾರ ಮಾಡಬಾರ್ದು ಅಂತ ಹೇಳಿ ಒಂದು ಐದಾರು ವರ್ಷದ ಹಿಂದೆ ಇಲ್ಲಿನ ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನು ನೀಡಿದರು. ಅದು ಕುಸಿಯುವ ಭೀತಿಯಲ್ಲಿದೆ, ಅಪಾಯಕಾರಿ ಸ್ಥಿತಿಯಲ್ಲಿದೆ. ಅದೇ ಹೆದ್ದಾರಿ ಸೇತುವೆ ಮೇಲೆ ಇವತ್ತು ಜನ ಸಂಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಪರ್ಯಾಯವಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಆ ಸೇತುವೆ ನಿರ್ಮಾಣ ಕಾಮಗಾರಿನ ಆರಂಭ ಮಾಡಿ ನಾಲ್ಕರಿಂದ ಐದು ವರ್ಷ ಕಳೆದರೂ ಕೂಡ ಇವತ್ತು ಕೂಡ ಐವತ್ತು ಪರ್ಸೆಂಟ್ ಕಾಮಗಾರಿ ಅದು ಪೂರ್ಣ ಆಗಿಲ್ಲ. ಇವತ್ತು ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಪ್ರತಿನಿತ್ಯವನ್ನು ಸಂಭವಿಸ್ತಕ್ಕಂಥ ಆ ಒಂದು ರಸ್ತೆ ಅಪಘಾತಗಳನ್ನು ಇವತ್ತು ನಿಲ್ಲಬೇಕಾದ್ರೆ ಇವತ್ತು ಇಲ್ಲಿನ ಸಂಸದರು, ಇಲ್ಲಿನ ಶಾಸಕರು ನೀವು ಮಾತಾಡಬೇಕು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ತಪ್ಪಿನಿಂದಾಗಿ ಗುಂಡಿ ತಪ್ಪಿಸುವ ಗಡಿಬಿಡಿಯಲ್ಲಿ ಅದೆಷ್ಟೋ ಯುವಕರು ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ. ಆ ಈ ರಸ್ತೆಗೆ ರಸ್ತೆ ಗುಂಡಿಯಿಂದಾಗಿ ಅಪಘಾತ ಸಂಭವಿಸಿದರೆ ಒಂದೇ ಒಂದು ಪೊಲೀಸ್ ಕೇಸುಗಳು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ಮೇಲೆ ಆಗುವುದಿಲ್ಲ, ಬದಲಾಗಿ ವಾಹನ ಸಂಚಾರ ಮಾಡ್ತಕ್ಕಂಥವರ ಮೇಲೆ ಕೇಸುಗಳು ದಾಖಲಾಗ್ತದೆ. ಇವತ್ತೊಂದು ಜನಪರವಾದಂತಹ ಹೋರಾಟ ಮಾಡಬೇಕಾದ್ರೆ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಈ ಒಂದು ನಿರ್ಲಕ್ಷ್ಯತನ, ಈ ರಾಷ್ಟ್ರೀಯ ಹೆದ್ದಾರಿಯ ಈ ಒಂದು ಸಮಸ್ಯೆಯ ಗಂಭೀರತೆ ಇದ್ದರೂ ಕೂಡ ನಾವು ಜನಪರವಾದ ಈ ಒಂದು ಹೋರಾಟ ಮಾಡಬೇಕಾದ್ರೆ ಒಂದು ವಾರ ಹತ್ತು ದಿನದ ಹಿಂದೆ ಪೊಲೀಸರ ಅನುಮತಿಯನ್ನು ಕೇಳಿದ್ರು ಕೂಡ ಕೊನೆ ಕ್ಷಣದಲ್ಲಿ ಅನುಮತಿಯನ್ನು ನಿರಾಕರಣೆ ಮಾಡ್ತಾರೆ. ಇವತ್ತು ಜನಪರವಾದಂತಹ ಹೋರಾಟವನ್ನು ಮಾಡಬೇಕಾದ್ರೆ ಇವತ್ತು ಅನುಮತಿಯನ್ನು ನಿರಾಕರಿಸಿ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತಾರೆ. ಇವತ್ತು ನಾವು ಶಾಂತಿಯುತವಾಗಿ ರಸ್ತೆಯನ್ನು ತಡೆಯನ್ನು ಮಾಡದೆ, ಹೆದ್ದಾರಿ ತಡೆಯನ್ನು ಮಾಡದೆ ಶಾಂತಿಯುತವಾಗಿ ಧರಣಿ ಮಾಡಬೇಕಾದ್ರೂ ಕೂಡ ಪೊಲೀಸರ ಪರ ಅನುಮತಿ ನಿರಾಕರಣೆ ಮಾಡ್ತಾ ಇರುವಂಥದ್ದು ಇದು ಒಪ್ತಕ್ಕಂಥದ್ದಲ್ಲ. ಜನಪರವಾದಂಥ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಶ್ನೆ ಎದುರಾದರೆ ನಾವು ಹೋರಾಟವನ್ನು ಮಾಡಿ ಮಾಡ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ಮುಂದೋಗ್ತೀವಿ. ಇವತ್ತು ಹೋರಾಟಗಾರರಿಗೆ ಪೊಲೀಸರ ಕೇಸುಗಳು ಅಥವಾ ಪೊಲೀಸರ ಯಾವುದೇ ರೀತಿಯ ಕ್ರಮಗಳು ಇವತ್ತು ಜನಪರವಾದಂಥ ಸಮಸ್ಯೆಗಳ ಮುಂದೆ ಯಾವುದೂ ಅಲ್ಲ. ಜನಪರ ಜನರಿಗಾಗಿ, ಜನರ ಆ ಬೇಡಿಕೆಯಾಗಿ ನಾವು ಹೋರಾಟ ಮಾಡುವಂಥದ್ದು. ಪೊಲೀಸರ ಈ ರೀತಿಯ ಒಂದು ಅನುಮತಿ ನಿರಾಕರಣೆಯ ಏನು ಮಾಡಿದ್ದೀರಿ, ಇದು ಒಪ್ತಕ್ಕಂಥದ್ದಲ್ಲ. ರಾಜ್ಯ ಸರ್ಕಾರ ಕೂಡಲೇ ಈ ರೀತಿಯಾಗಿ ಜನಪರ ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಪೊಲೀಸ್ ಕ್ರಮದ ಪೊಲೀಸ್ ವ್ಯವಸ್ಥೆಯ ಬಗ್ಗೆ ನೀವು ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೀವಿ.
ಒಂದು ಈ ರಾಷ್ಟ್ರೀಯ ಹೆದ್ದಾರಿ ನಂತೂರು ಸುರತ್ಕಲ್ ಹೆದ್ದಾರಿ ಸಮಸ್ಯೆಗಳ ಆಗರ. ಮಂಗ ಇಡೀ ದೇಶದ ಅತ್ಯಂತ ಜನ ನಿಬಿಡ ಹೆದ್ದಾರಿಗಳಲ್ಲಿ ಇದು ಕೂಡ ಒಂದು. ಆದರೆ ಅತ್ಯಂತ ದೇಶದ ಅತ್ಯಂತ ಕುಖ್ಯಾತ ಹೆದ್ದಾರಿಗಳಲ್ಲಿ ಒಂದು. ಇಲ್ಲಿ ಆಗುವಷ್ಟು ಅಪಘಾತಗಳು, ಪ್ರಾಣಹಾನಿ ಬಹುಶಃ ಬೇರೆ ಯಾವುದೇ ಹೆದ್ದಾರಿಯ ಭಾಗದಲ್ಲಿ ಆಗಲಿಕ್ಕಿಲ್ಲ. ಇಂತಹ ಹೆದ್ದಾರಿಯನ್ನು ಪೂರ್ಣ ಪ್ರಮಾಣದಲ್ಲಿ ದುರಸ್ತಿ ಮಾಡದೆ ಒಂದು ಐದಾರು ವರ್ಷಗಳಲ್ಲಿ ದಾಟ್ತು. ಈ ಹೊಂಡ ಗುಂಡಿಗಳು ಮುಚ್ಚದೆ ದಿನನಿತ್ಯ ಅದಕ್ಕೆ ಬಿದ್ದು ಇವತ್ತು ವಾಹನ ಸವಾರರು ಪ್ರಾಣಗಳನ್ನು ಕಳ್ಕೊಳ್ತಾ ಇದ್ದಾರೆ, ಕೈಕಾಲು ಮುಡ್ಕೊ ಮುರಿದು ಹೋಗ್ತಾ ಇದೆ. ನಾವು ಹಲವು ಬಾರಿ ಬೇಡಿಕೆಯನ್ನು ಇಟ್ಟರೂ ಕೂಡ ಇದನ್ನು ರಿಪೇರಿ ಮಾಡದೇ ಇರೋದ್ರಿಂದ ನಾವು ಇವತ್ತು ಈ ಧರಣಿಗೆ ಕೂತಿದ್ದೀವಿ. ಅದರ ಜೊತೆಯಲ್ಲಿ ಈ ಒಂದು ಕೂಲೂರು ಹಳೆ ಕಮಾನು ಸೇತುವೆ ಮುರಿದು ಬೀಳ್ತದೆ, ಅದರ ಮೇಲೆ ವಾಹನ ಸಂಚಾರ ಮಾಡಬಾರ್ದು ಅಂತ ಹೇಳಿ ಹೆದ್ದಾರಿ ಪ್ರಾಧಿಕಾರ ಆ ಜಿಲ್ಲಾಡಳಿತಕ್ಕೆ ನೋಟಿಸ್ ಕಳಿಸಿ ಆರು ವರ್ಷ ದಾಟ್ತು. ಆದರೆ ಇಲ್ಲಿ ಬಂದ್ ಮಾಡುವ ಸ್ಥಿತಿ ಇಲ್ಲದೇ ಇರೋದ್ರಿಂದ, ವಾಹನ ಸಂಚಾರ ನಿಷೇಧ ಇಲ್ಲದೇ ಇರೋದ್ರಿಂದ ಇವತ್ತು ಅಪಾಯಕಾರಿ ಸ್ಥಿತಿಯಲ್ಲಿ ವಾಹನ ಸಂಚಾರ ಆಗ್ತಾ ಇದೆ. ಪರ್ಯಾಯವಾಗಿ ನಿರ್ಮಾಣ ಆಗ್ತಾ ಇರುವಂತಹ ಸೇತುವೆ ಏನಿದೆ, ಹೊಸ ಸೇತುವೆ ನಾಲ್ಕು ವರ್ಷ ಆದರೂ ಕೂಡ ಇನ್ನೂ ಕುಂಟ್ತಾ ಇದೆ, ಪಿಲ್ಲರ್ಗಳೇ ಮುಗ್ದಿಲ್ಲ, ಈಗ ಮತ್ತೆ ಕೆಲಸ ನಿಂತಿದೆ. ಅದನ್ನು ತಕ್ಷಣ ಪೂರ್ಣಗೊಳಿಸಬೇಕು. ಮತ್ತು ನಂತೂರು ಅತ್ಯಂತ ಹೆಚ್ಚು ಬ್ಲಾಕ್ ಆಗುವಂಥ, ಅತ್ಯಂತ ಹೆಚ್ಚು ವಾಹನ ದಟ್ಟೆ ಇರುವಂಥ ದಟ್ಟಣೆ ಇರುವಂಥ, ಅಪಘಾತಗಳಾಗುವ, ಸಾವು ನೋವು ಆಗುವಂಥ ಒಂದು ಪ್ರದೇಶ. ಅಲ್ಲಿ ಫ್ಲೈಓವರು ದಶಕದ ಹಿಂದೆ ಆಗಬೇಕಿತ್ತು, ಮೇಲ್ಸೇತುವೆ ಮಾಡಲಿಲ್ಲ. ಇತ್ತೀಚೆಗೆ ನಮ್ಮೆಲ್ಲರ ಬೇಡಿಕೆಯಿಂದ ಅಲ್ಲಿ ಕಾಮಗಾರಿ ಆಮ ಆರಂಭ ಮಾಡಿದ್ದಾರೆ, ಮತ್ತೆ ಕಾಮಗಾರಿ ನಿಂತಿದೆ, ವಿವಿಧ ಕಾರಣಗಳನ್ನ ಹೇಳ್ತಾ ಇದ್ದಾರೆ. ಅದರಿಂದಾಗಿ ಅದಕ್ಕೆ ಒಂದು ಕಾಲಮಿತಿಯನ್ನು ನಿಗದಿ ಮಾಡಿ ವೈಜ್ಞಾನಿಕವಾಗಿ ಮೇಲ್ಸೇತುವೆ ನಿರ್ಮಾಣ ಮಾಡಬೇಕು ಅನ್ನುವಂಥ ಬೇಡಿಕೆ ಇಟ್ಕೊಂಡು ನಾವು ಒಂದು ಧರಣಿಗೆ ತೀರ್ಮಾನ ಮಾಡಿದ್ವಿ. ಸಾಂಕೇತಿಕವಾದಂಥ ಒಂದು ಶಾಂತಿಯುತವಾದ ಧರಣಿ. ಆದರೆ ಪೊಲೀಸ್ ಕಮಿಷನರ್ ನಾವು ಅರ್ಜಿ ಹಾಕಿ ಹನ್ನೆರಡು ದಿನ ಆದರೂ ಕೂಡ ಇವತ್ತು ಕೊನೆಯ ದಿನ ನಮಗೆ ನೋಟಿಸ್ ಜಾರಿ ಮಾಡಿ ನೀವು ಧರಣಿ ಮಾಡುವಂಗಿಲ್ಲ, ನೀವು ಪ್ರತಿಭಟನೆ ಮಾಡುವಂಗಿಲ್ಲ, ನೀವು ಹೆದ್ದಾರಿ ಇಲಾಖೆ ಅನುಮತಿ ಮಾಡಿ ಪಡೆದಿಲ್ಲ, ನಗರ ಪಾಲಿಕೆ ಅನುಮತಿ ಪಡೆದಿಲ್ಲ ಅಂತ ಏನೇನೋ ನೆಪಗಳನ್ನು ಹೇಳಿ ನಮಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ನಾವು ಇದನ್ನು ಖಂಡಿಸ್ತೀವಿ. ಮಾತ್ರ ನಾವು ನಮ್ಮ ಪ್ರತಿಭಟನೆಯನ್ನು ಕೈ ಬಿಡ್ತಾ ಇಲ್ಲ. ನಮಗೆ ಇವತ್ತು ಟೆಂಟ್ ಹಾಕ್ಲಿಕ್ಕೆ, ಶಾಮಿಯಾನ ಹಾಕ್ಲಿಕ್ಕೆ ಅವರು ಬಿಟ್ಟಿಲ್ಲ.
ಧ್ವನಿವರ್ಧಕ ಬಳಸಲು ಅವ್ರು ಬಿಟ್ಟಿಲ್ಲ. ಆದರೂ ಕೂಡ ನಾವು ಬಿಸಿಲಲ್ಲಿ ಕೂತಿದ್ದೀವಿ. ನಮ್ಮ ಮನೆಗೆ ತಗೊಂಡು ಹೋಗ್ಲಿಕ್ಕಲ್ಲ, ನಾವೇನು ತೀವ್ರವಾದಿ ಸಂಘಟನೆಗಲ್ಲ. ಪೊಲೀಸ್ ಕಮಿಷನರ್ ಅವರ ಈ ನಡೆ ಅತ್ಯಂತ ಅಪಾಯಕಾರಿ. ಜನಪರ ಚಳುವಳಿಗಾರರನ್ನ, ಇಲ್ಲಿಯ ನಾಗರಿಕರನ್ನು ಅವರು ಕೆಟ್ಟದಾಗಿ ನೋಡ್ತಾರೆ. ಅವರ ಕಚೇರಿಗೆ ಹೋದರೂ ಕೂಡ ಒಬ್ಬ ನಾಗರಿಕನಿಗೆ ಕನಿಷ್ಠವಾದಂಥ ಒಂದು ಬೆಲೆಯನ್ನು ಕೂಡ ಅವರು ಕೊಡೋದಿಲ್ಲ. D C P law and order Goyal ಅವರು ಹೇಳ್ತಾರೆ, ನೀವು ಹೋರಾಟಗಳನ್ನೆಲ್ಲ ಪ್ರಚಾರಕ್ಕೆ ಮಾಡೋದು, ತೆವಲಿಗೆ ಮಾಡೋದು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಇಂತಹ ಕೆಟ್ಟ ಅಧಿಕಾರಿಗಳನ್ನ ಇಲ್ಲಿ ಯಾಕೆ ಇಟ್ಟಿದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇವರು ಈ ಸರ್ಕಾರದ ಮಾನ ಮರ್ಯಾದೆಯನ್ನು ಕೂಡ ಕಲಿತಾ ಇದ್ದಾರೆ. ನಾವು ಅವರಿಗೆ ಸವಾಲಾಗ್ತೀವಿ ಕಮಿಷನರ್ ಅವರಿಗೆ, ನಿಮ್ಮ ಆದೇಶವನ್ನು ಧಿಕ್ಕರಿಸಿ ನಾವು ಇವತ್ತು ಧರಣಿಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಮೇಲೆ ಬಿ ಜೆ ಪಿಯ ನೀತಿಗಳ, ಶಾಸಕರ ಸಂಸದರ ನೀತಿಗಳನ್ನ ಪ್ರಶ್ನೆ ಮಾಡಿದ್ದಕ್ಕೆ ಎರಡು ಸಲ ಎಫ್ I R ಹಾಕಿದ್ದೀರಿ. ಇವತ್ತು ಕೂಡ ಎಫ್ I R ಹಾಕ್ಬಹುದು, ಆದರೆ ನೀವು ಎಫ್ I R ಹಾಕೋದಿಲ್ಲ. ನಾವು ಇಲ್ಲಿ ಧರಣಿ ಕೂತಿದ್ದೀವಿ. ನಿಮಗೆ ಧೈರ್ಯ ಇದ್ದರೆ ನಮ್ಮನ್ನು ಬಂಧಿಸಿ, ನಿಮ್ಮ ಮಾತಿಗೆ ನಿಮ್ಮ ನೋಟಿಸ್ಗೆ ನೀವು ಬಂದ ಬದ್ಧರಾಗಿದ್ದರೆ ನಮ್ಮನ್ನು ಬಂಧಿಸಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ಅನ್ನುವಂಥ ಒಂದು ಸವಾಲನ್ನು ಕೂಡ ನಾವು ಅವರಿಗೆ ಹಾಕ್ತೀವಿ. ಮಂಗಳೂರಿನಲ್ಲಿ ಇವತ್ತು ಮಂಗಳೂರು ಕ್ರೈಮ್ ಸಿಟಿ ಆಗಿದೆ, ಕೊಲೆಗಳು ನಡೀತಾ ಇದೆ, ಇಲ್ಲಿ ವೇಶ್ಯಾವಾಟಿಕೆ ದಂಧೆ ಇದೆ, ಮಸಾಜ್ ಪಾರ್ಲರ್ ದಂಧೆ ಇದೆ, ಮರಳು ಅಕ್ರಮ ಮರಳುಗಾರಿಕೆ ದಂಧೆ ಇದೆ, ಮಟ್ಕಾ ಇದೆ, ಬೆಟ್ಟಿಂಗ್ ಇದೆ, ಸಿಂಗಲ್ ನಂಬರ್ ನಡೀತಾ ಇದೆ, ಜೂಜುಗಳು ನಡೀತಾ ಇದೆ. ಇದೆಲ್ಲಕ್ಕೂ ಕೂಡ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರ ಕುಮ್ಮಕ್ಕಿದೆ. ನಾವು ಯಾವುದೇ ಪ್ರತಿಭಟನೆಗಳನ್ನ ಇಡೀ ಕಮಿಷನರ್ ವ್ಯಾಪ್ತಿಯಲ್ಲಿ ರೇಷನ್ ಕಾರ್ಡ್ ಇದ್ದಿರ್ಬೋದು, ಕುಡಿಯುವ ನೀರು ಇದ್ದಿರ್ಬೋದು, ರಸ್ತೆ ಇರ್ಬೋದು, ಬೇರೆಲ್ಲೂ ಮಾಡುವಂಗಿಲ್ಲ. ಬಂದು ನಾವು ಮಿನಿ ವಿಧಾನಸೌಧದ ಮುಂದೆ ಮಾಡಬೇಕು ಅಂತ ಹೇಳಿದ್ದಾರೆ. ಈ ದಂಧೆಗಳನ್ನು ಕೂಡ ಅಲ್ಲೇ ಮಾಡಿಸ್ಲಿ. ಆ, ಏನಿದೆ ಮಸಾಜ್ ಪಾರ್ಲರು, ಇಸ್ಪೀಟ್ ದಂಧೆ, ಅಕ್ರಮ ಮರಳು ದಂಧೆ, ಬೆಟ್ಟಿಂಗ್ ದಂಧೆ, ಇದೆಲ್ಲವನ್ನು ಕೂಡ ಒಂದೊಂದು ಟೆಂಟ್ ಹಾಕಿ ಕೊಡ್ಲಿ ಅವರು. ಇಲ್ಲಿ ಮಿನಿ ವಿಧಾನಸೌಧದ ಮುಂದೆ ಅದೇ ನಡೀಲಿ. ಏನಿದು ಮಂಗಳೂರಿನಲ್ಲಿ ಜನರ ಹೋರಾಟಗಳಿಗೆ ಏನು ಬೆಲೆ ಇಲ್ವಾ? ನಾವೇನು ತೀವ್ರವಾದಿ ಸಂಘಟನೆಗಳ ನಮ್ಮನ್ನು ನೋಟಿಸ್ ಕೊಟ್ಟು ಬೆಳಿಗ್ಗೆ ಬೆಳಿಗ್ಗೆ ನನ್ನ ಮನೆಗೆ ಪೊಲೀಸ್ ಕಳಿಸಿದ್ದಾರೆ. ಇವತ್ತು ಏನು ನಾವು ಉಗ್ರಗಾಮಿಗಳ? ಟೋಲ್ ಗೇಟ್ನ ತೆರವುನಂತ ಹೋರಾಟವನ್ನು ಆರು ವರ್ಷಗಳ ಕಾಲ ನಡೆಸಿದ್ದೀವಿ. ಬಿಜೆಪಿ ಸರ್ಕಾರ ಇರುವಾಗಲೂ ಇಷ್ಟು ನಮ್ಮ ಮೇಲೆ ದಬ್ಬಾಳಿಕೆ ಆಗಿರಲಿಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿ ಬಿಜೆಪಿ ನೀತಿಗಳನ್ನು ಇವರು ಜಾರಿಗೊಳ್ತಾ ಗೊಳಿಸ್ತಾ ಇದ್ದಾರೆ. ಎಂ ಪಿ ಎಂ ಎಲ್ ಎಗಳಿಗೆ ಬೇಜಾರಾಗುವಂಥ ಯಾವುದೇ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಬಿಜೆಪಿ ಅವರಾದರೆ ರಸ್ತೆ ತಡೆ ಮಾಡಿ ದಿನನಿತ್ಯ ಕಾರ್ಯಕ್ರಮಗಳನ್ನು ಅನುಮತಿ ಇಲ್ಲದೆ ಮಾಡಬಹುದು. ನಾವು ಜನಪರರು ಯಾವುದೋ ಜನರ ಬೇಡಿಕೆ ಇಟ್ಕೊಂಡು ಒಂದು ಸಾಂಕೇತಿಕ ಧರಣಿ ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ ಅನುಮತಿ ಇಲ್ಲ ಅಂದರೆ ಕಮಿಷನರ್ ಅವರ ಈ ಫ್ಯಾಡಿಸ್ಟ್ ಮನಸ್ಥಿತಿಯನ್ನು, ಫ್ಯಾಸಿಸ್ಟ್ ಮನೋಭಾವವನ್ನು ನಾವು ಒಪ್ಪೋ ಪ್ರಶ್ನೆ ಇಲ್ಲ. ನಾವು ಮುಂದಿನ ಹೋರಾಟ ರೇಷನ್ ಕಾರ್ಡ್ ಇರಲಿ, ಕುಡಿಯುವ ನೀರು ಇರಲಿ, ರಸ್ತೆ ಹೊಂಡ ಇರಲಿ, ನಾವು ಕಮಿಷನರ್ ಕಚೇರಿಗೆ ಮೆರವಣಿಗೆ ಹೋಗಿ ಅವರಿಗೆ ಮನವಿ ಕೊಡುವಂಥ ಪ್ರತಿಭಟನೆಯನ್ನು ಮಾಡ್ತೀವಿ. ಮತ್ತು ಕಮಿಷನರ್ ಅನುಪಮ್ ಅಗರ್ವಾಲ್ ಅವರನ್ನು ಮಂಗಳೂರಿಂದ ವರ್ಗಾವಣೆ ಮಾಡಬೇಕು. ಕಮಿಷನರ್ ಅನುಪಮ್ ಅಗರ್ವಾಲ್ ಹಠಾವೋ ಚಳವಳಿಯನ್ನು ಕೂಡ ನಾವು ಹಮ್ಮಿಕೊಳ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕಮಿಷನರ್ಗೆ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ.